ಹರಪ್ಪ ನಾಗರಿಕತೆಗೆ ಸುಸ್ವಾಗತ. ಇದು 5000 ವರ್ಷಗಳ ಹಿಂದಿನ ನಾಗರಿಕತೆ. ಇಲ್ಲಿ
ಇದು ನಮ್ಮ ಹರಪ್ಪ ನಗರ. ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಲಾದ ಮನೆಗಳು, ಬಾವಿಗಳು ಮತ್ತು ನೇರ ರಸ್ತೆಗಳೊಂದಿಗೆ ಜನರು ವಿಹರಿಸ್ತಾ ಮತ್ತು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಮಾರುಕಟ್ಟೆ ಇದೆ. ಜನರು ಮುತ್ತುಗಳು, ಅಕ್ಕಿ, ಬಟ್ಟೆ, ಮಡಕೆಗಳನ್ನ ವ್ಯಾಪಾರ ಮಾಡುತ್ತಾರೆ. ಮಕ್ಕಳು ಹತ್ತಿರದಲ್ಲಿ ಆಡುತ್ತಿದ್ದಾರೆ. ಇದು ಪ್ರಸಿದ್ಧ ಮೊಹೆಂಜೊದಾರೋ ನಗರದ ಮಹಾಸ್ನಾನಗೃಹ. ಇಲ್ಲಿ ಜನರು ಸ್ನಾನ ಮಾಡುತ್ತಾರೆ, ಪೂಜಾರಿಗಳು ಪೂಜೆ ಮಾಡುತ್ತಾರೆ ಮತ್ತು ಮಕ್ಕಳು ನೀರಿನಲ್ಲಿ ಆಡುತ್ತಾರೆ.
ನಮ್ಮ ಮನೆಗಳು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಲ್ಪಟ್ಟಿವೆ.
ಮನೆಯೊಳಗೆ ಮಹಿಳೆಯರು ಧಾನ್ಯ ಬೀಸ್ತಿದ್ದಾರೆ, ಪುರುಷರು ಮಾತನಾಡುತ್ತಿದ್ದಾರೆ ಮತ್ತು ಮಕ್ಕಳು ಆಟಿಕೆಗಳೊಂದಿಗೆ ಆಡುತ್ತಿದ್ದಾರೆ. ನಗರದ ಹೊರವಲಯದಲ್ಲಿ ನಮ್ಮ ರೈತರು ದನಗಳೊಂದಿಗೆ ಗದ್ದೆಗಳನ್ನ ಉಳುತ್ತಾರೆ. ಮಹಿಳೆಯರು ಧಾನ್ಯಗಳನ್ನ ಸಂಗ್ರಹಿಸುತ್ತಾರೆ. ಕುಂಬಾರರು ಮಣ್ಣಿನ ಪಾತ್ರೆಗಳನ್ನ ಮಾಡುತ್ತಾರೆ ಮತ್ತು ಪ್ರತಿಯೊಬ್ಬರೂ ತಮ್ಮ ಕೆಲಸಗಳನ್ನ ಮಾಡುತ್ತಾರೆ. ಸಂಜೆ ನಮ್ಮೂರಿನವರೆಲ್ಲ ಒಟ್ಟಾಗಿ ಕೂತು ಮಾತಾಡ್ತಾರೆ. ಹೆಂಗಸರು ಮಡಿಕೆಗಳನ್ನ ಅಲಂಕರಿಸ್ತಾರೆ. ವ್ಯಾಪಾರಿಗಳು ಪರಸ್ಪರ ಮಾತನಾಡುತ್ತಾರೆ. ಮಕ್ಕಳು ಬೀದಿಗಳಲ್ಲಿ ಓಡಿ ಆಡುತ್ತಾರೆ.
ಇದು ನಮ್ಮ ಹರಪ್ಪ ನಗರದ ಒಂದು ಸಂಕ್ಷಿಪ್ತ ಪರಿಚಯ. ಮುಂದಿನ ಬಾರಿ ನಾನು ಮತ್ತೊಂದು ನಗರದ ಬಗ್ಗೆ ಮಾಹಿತಿ ನೀಡುತ್ತೇನೆ. ಧನ್ಯವಾದಗಳು.
For more videos like this, follow our Instagram accounts IshwarGiri Sir and IG Academy app.